ಏನೋ ಕಣ್ ಬೀಗ್ತಿಯಮ್ಮ, ಶಾನೆ ಬೇಜಾರಾಗ್ತೈತೆ ನೋಡಿ.
ಅಯ್ಯೋ, ಆಗಿದ್ನೇ ಮನ್ಸಲ್ಲಿ ಇಟ್ಕೊಂಡ್ರೆ ಹೆಂಗ್ ಬಿಕ್ತಿಯಮ್ಮ? ಎಲ್ಲ ಮರ್ತು ಮುನ್ನೆ ಮುನ್ನಡೆಯೋದು ನಡೀರಿ.
ಏನು ಮರೆಯೋದೋ ಏನೋ, ಮರೆಯೋಂಥ ವಿಷಯನಾ? ಹೆಣ್ಣು ಮಕ್ಳ ವಿಷಯ ಆಚೆನವ್ರ ಬಾಯಿಗೆ ಗೊತ್ತಾದರೆ ಊರೂರೇ ಸಾರು ಬಿಡ್ತಾರೆ.
ಅಯ್ಯೋ, ಸಾರಕ್ಕೆ ಮಾ ಯಾರು ಮಾಡಬಾರ್ದಂತ ತಪ್ಪೇನು ವಾಣಿ ಮಾಡಿಲ್ಲ ತಾಳಿ.
ಏನೋ ಕಣ್ ಬಿಕ್ತಿಯಮ್ಮ, ಊಟ ತಿಂಡಿ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಚಿಂತೆ ತುಂಬೋಗೈತೆ ತಲೆ ತುಂಬ.
ಅಯ್ಯೋ, ಏನಕ್ಕೆ ಯೋಚನೆ ಮಾಡ್ತೀರಾ ಈ ಬಿಡಿ ಬಿಕ್ತಿಯಮ್ಮ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ. ನಮ್ಮ ವಾಣಿ ಅಂಥವ್ರ ಮನೆಗೆ ಸೊಸೆ ಆಗಿ ಹೋಗದೆ ಇದ್ದೆ ವಾಸಿ ಆಯ್ತು. ಹೋಗಿದ್ದಿದ್ರೆ ಇನ್ನೂ ಎಷ್ಟೆಷ್ಟು ಕಷ್ಟ ಅನುಭವಿಸ್ಬೇಕಾಗಿತ್ತೋ ಇರೋ.
ಹ್ಞೂ, ಅದು ನಿಜ ಕಣೆ ಹೇಳಿ. <gasps> ಇದ್ಯಾಕೆ ಅಮ್ಮ ಇದ್ದೀರಾ, ಮತ್ತೆ ಅವನ ಜೊತೆಗೆ ಬಂದಿದ್ದೀರಾ?
ಅಮ್ಮ ಅಮ್ಮ, ಸಿಟ್ಟು ಮಾಡ್ಕೋಬೇಡ ಕಣಮ್ಮ, ನಾವು ಹೇಳೋದನ್ನ ಒಂಚೂರು ಸಮಾಧಾನವಾಗಿ ಕೇಳು.
ಅಲ್ಲ ಕಣೆ ಅಮ್ಮಯ್ಯ, ತಿರ್ಗಾ ಏನಕ್ಕೆ ಇವನ್ ಜೊತೆನಾಗ ಬಂದಿದ್ದೀರಾ? ಏ ವಾಣಿ, ಅವ್ರ ಅಮ್ಮ ಅಷ್ಟು ಅವಮಾನ ಮಾಡೋದ್ರು ನಿಂಗಿನ್ನೂ ಬುದ್ಧಿ ಬಂದಿಲ್ಲ ಅನ್ನೋ. ಅಯ್ಯೋ, ಹಂಗಲ್ಲ ಕಣಮ್ಮ ಅದು.
ಇದೇನಮ್ಮಯ್ಯ ವೀಣಾ, ತಿರ್ಗಾ ಈ ಹುಡ್ಗನ್ ಜೊತೆ ಬಂದಿದ್ದೀರಾ? ಅಯ್ಯೋ ಅತ್ತೆ, ಇವನು ಅವ್ರ ಮನೆ ಬಿಟ್ಟು ಬಂದವನೆ. ನಂಗೆ ಅಪ್ಪ ಅಮ್ಮ ಯಾರು ಬೇಡ, ವಾಣಿ ಸಿಕ್ಕಿಲ್ಲ ಅಂದ್ರೆ ಸತ್ತೋಗ್ತೀನಿ ಅಂತೇಳಿ ಊರಿನ ಬೆಟ್ಟದ ಮೇಲೆ ಹೋಗಿದ್ದ. ನಾನು ವಾಣಿ ಸರಿಯಾದ ಟೈಮ್ಗೆ ಹೋಗಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಸತ್ತೇ ಹೋಗಿರೋನು. ಏನೋ ಅಪ್ಪಯ್ಯ ಇದು ಹಿಂಗ್ ಮಾಡ್ಕೊಂಡು ಕೊಟ್ಟಿದ್ದಲ್ಲ.
ಅಮ್ಮ, ನನಗಂತೂ ವಾಣಿ ಇಲ್ದಲ್ಲ ಇರೋಕ್ಕಾಗಲ್ಲಮ್ಮ. ನಂಗಂತೂ ವಾಣಿ ಬೇಕೇ ಬೇಕಮ್ಮ. ನೀವೇನನ ಮಾಡಿ, ನನಗೆ ಮಾತ್ರ ವಾಣಿ ಬೇಕಷ್ಟೇ.
ಓಹೋ, ವಾಣಿ ಬೇಕು ವಾಣಿ ಬೇಕು ಅಂದಿದ್ರೆ ನಿಮ್ಮ ಅಮ್ಮನ ಯಾಕೆ ಹಂಗೆ ಮಾತಾಡೋಳು?
ವಾಣಿ ಬೇಕಾಗಿರೋದು ನಮ್ಮ ಅಮ್ಮನಿಗಲ್ಲಮ್ಮ, ನನಗೆ.
ಇಲ್ಲಿ ನೋಡಪ್ಪ, ನಾವು ಮರ್ಯಾದೆ ಜನ, ಬಡವರಾದ್ರೂ ಮರ್ಯಾದೆಯಿಂದ ಬದುಕ್ತಾರವರು. ನೀನು ನಿನ್ನ ಅಂತಸ್ತಕ್ಕೆ ಸರಿಯಾಗಿರೋ ಹುಡುಗಿನ ಹುಡ್ಕೋ ಹೋಗು. ಹ್ಞೂ, ನನ್ನ ಮಗಳನ್ನ ಬಿಟ್ಬಿಡು.
ಹ್ಞೂ ಕಣಪ್ಪ, ನಿಮ್ಮಮ್ಮ ಅಷ್ಟೆಲ್ಲ ಮಾತಾಡ್ಬಿಟ್ಟು ಹೋದ್ರಲ್ಲ, ಮತ್ತೆ ಏನಕ್ಕೆ ಬಂದಿದ್ಯ ಹೇಳು? ಅದು ಅಲ್ಲದೆ ಸಾಯ್ತೀನಿ ಅದು ಇದು ಅಂತ ಹುಡುಗಿರ್ನ ಎದುರ್ಸೋದ ನಿಂದು?
ಇಲ್ಲಿ ನೋಡಮ್ಮ, ನಮ್ಮಮ್ಮ ಮಾಡಿರೋ ತಪ್ಪಿಗೆ ನನ್ನ ಹೊಣೆ ಮಾಡಬೇಡಿ ನೀವು. ನೀವು ಯಾರೇ ಏನೇ ಹೇಳಿ, ನಾನು ಮಾತ್ರ ವಾಣಿನ ಬಿಟ್ಕೊಡಲ್ಲ. ವಾಣಿ ನಂಗೆ ಬೇಕೇ ಬೇಕು ಅಷ್ಟೇ.
ಏನು ಏನು ಧಮಕಿ ಆಗ್ತಾ ಇದೆಯೇನೋ? ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕೇನೋ?
ಕೊಡಿ ಅಮ್ಮ, ಕೊಡಿ, ಯಾರು ಬೇಡ ಅಂತ ಹೇಳಿದ್ದಾರೆ? ನಾವು ಮೇಜರ್ಸು, ನಮಗೆ ನಾವಿಷ್ಟಪಡೋರ್ನ ಮದುವೆ ಆಗೋ ಅಧಿಕಾರ ಇದೆ. ವಾಣಿ ಒಬ್ಳು ಒಪ್ಪಿದ್ರೆ ಸಾಕು, ನನಗೆ ಯಾರ ಒಪ್ಪಿಗೆನೂ ಬೇಕಾಗಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದೆ ಇವನ್ನ, ಇನ್ನೂ ಒಂದು ಹೋಗಿಲ್ಲ ಬಂದಿಲ್ಲ. ಹಾಂ, ಯಾರೂ ಬೇಡ, ಹುಡುಗಿ ಇದೆ ಸಾಕು ಅಂತವನೆ.
ನಾನು ನಮ್ಮ ಅಪ್ಪ ಅಮ್ಮನಿಗೂ ಇದೇ ಮಾತು ಹೇಳ್ಬಿಟ್ಟು ಬಂದಿರೋದು, ವಾಣಿಯನ್ನು ಯಾರು ಒಪ್ಪಲ್ಲ ಅವ್ರಿಗೆ ನನಗೆ ಬೇಕಾಗಿಲ್ಲ ಅಂತ.
ನೀನು ನಿಮ್ಮ ಅಪ್ಪ ಅಮ್ಮನ ಹತ್ರ ಹೆಂಗನ ಮಾತಾಡು, ನನ್ನ ಹತ್ರ ಹೆಂಗೆ ಮಾತಾಡಬೇಕು ಹಂಗೆ ಮಾತ್ರ ಮಾತಾಡು.
ಅಮ್ಮ, ನಿಮ್ಮ ಕೈ ಮುಗೀತೀನಮ್ಮ, ವಾಣಿನ ಕೊಡ್ರಮ್ಮ ನನಗೆ, ಬಂಗಾರದಂಗೆ ನೋಡ್ಕೊಂತೀನಮ್ಮ.
ಏ ವಾಣಿ, ಏನಕ್ಕೆ ಬಂದಿದ್ಯಾ ಇವನ ಜೊತೆ? ಕಳಿಸಿ ಆಚೆ ಇವನ್ನ. ಅವ್ರ ಅಮ್ಮನ ಮಾಡಿದ ಮರ್ಯಾದೆನ ಅಷ್ಟು ಬೇಗ ಮರ್ತ್ಬಿಟ್ಟೇನು? ಅದು ಅಮ್ಮ, ಇವನು ಸಾಯಕ್ಕೆ ಹೋಗಿದ್ದ ಕಣಮ್ಮ, ನಾನು ಸಿಕ್ಕಲ್ಲ ಅಂತ ಅದಕ್ಕೆ ಕರ್ಕೊಬಂದೆ ಕಣಮ್ಮ. ಅಯ್ಯೋ, ಸತ್ರೆ ಸಾಯ್ತಾನೆ, ಅದಕ್ಕೆ ನಾವೇನು ಮಾಡೋಣ? ಯಾವನ ಸಾಯ್ತಾನೆ ಅಂತ ಹೇಳ್ಬಿಟ್ಟು ನಮ್ಮ ಮಕ್ಕಳ ಜೀವನ ಬಲಿ ಕೊಡೋಕ್ಕಾಗಲ್ಲ ನೋಡಪ್ಪ. ಸುಮ್ಮನೆ ಈ ಹಳ್ಳಿಗಳಲ್ಲೇ ಇಷ್ಟು ವಿಷಯ ಏನಾದರೂ ಸಿಕ್ಕಿದ್ರೆ ಅಷ್ಟು ಮಾಡ್ತಾರೆ. ಹ್ಞೂ, ನೀನು ನಿನ್ನ ಪಾಡಿಗೆ ಹೊರಟೋಗ್ಬಿಡಪ್ಪ, ನಮ್ಮ ಹೆಣ್ಮಕ್ಳ ಜೀವನ ಹಾಳು ಮಾಡಕ್ಕೆ ಬರಬೇಡ ನೀನು.
ಇಲ್ಲಮ್ಮ ಇಲ್ಲ, ನಾನು ವಾಣಿ ಇಲ್ಲದೆ ಬದುಕಲ್ಲ. ನಾನು ಹೋದರೆ ವಾಣಿ ಜೊತೆನೇ ಹೋಗೋದು.
ಅಯ್ಯೋ ಶೂ, ನೀವು ಏನೇ ಇವನು ಒಳ್ಳೆ ಬೆನ್ನಿಗತ್ತಿರೋ ಬೇತಾಳಾಗೋನೆ.
ವಾಣಿ, ನೀನು ಹೇಳು ವಾಣಿ, ನೀನು ನನ್ನ ಮದುವೆ ಆಗ್ತೀಯೇ ಇಲ್ವಾ ಹೇಳು.
ಅಲ್ಲ ಕಣೋ, ನೀನು ನಿಮ್ಮಮ್ಮ ಇಷ್ಟೆಲ್ಲ ಮಾತಾಡಿದ್ರು ಮತ್ತೆ ಬಂದು ಇದೇ ಮಾತು ಕೇಳ್ತೀಯಲ್ಲೋ.
ನನಗೆ ನಮ್ಮ ಅಮ್ಮನ ಕತೆ ಬೇಡ. ಹ್ಞೂ, ನೀನುಂಟು ನಾನುಂಟು, ನನ್ನ ಮದುವೆ ಆಗ್ತೀಯಾ ಇಲ್ವಾ ಅಷ್ಟೇಳು.
ಆ ಹುಡ್ಗಿನ ಕೇಳಿದ್ರೆ ಅವಳೇನೋ ಹೇಳ್ತಾಳೆ. ಅವಳನ್ನ ಎತ್ತಿರೋಳು ನಾನು, ನಾನು ಹೇಳ್ದಂಗೆ ಅವಳು ಕೇಳಬೇಕು.
ನೋಡಮ್ಮ, ನನಗೆ ನಮ್ಮ ಅಪ್ಪ ಅಮ್ಮನ ಆಸ್ತಿ ಇಲ್ಲ ಅಂದರು ಹೆಂಗೆ ಬದುಕಬೇಕಂತ ಗೊತ್ತೈತೆ. ನಿಮ್ಮ ಮಗಳನ್ನ ನಾನೇ ದುಡ್ದು ರಾಣಿ ಥರ ನೋಡ್ಕೊಂತೀನಿ. ನಿಮ್ಮ ಕೈ ಮುಗೀತೀನಮ್ಮ, ಅವಳನ್ನ ಕೊಟ್ಬಿಟ್ರಮ್ಮ ನನಗೆ.
ನಮ್ದನ್ನೇನು ಓಡ್ಬುಳಿ ಸಂಸಾರ ಅನ್ಕೊಂಡಿದ್ಯೇನೋ? ಹಿರಿಯರೆಲ್ಲ ಒಪ್ಪಿದ್ರೇನೆ ಮದುವೆ, ಹ್ಞೂ, ಇಲ್ಲಾಂದರೆ ಯಾವುದೂ ಇಲ್ಲ. ನಿಂಗೆ ಹಂಗು ನನ್ನ ಮಗಳು ಬೇಕೇ ಬೇಕು ಅಂದರೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸ್ಕೊಂಡು ಕರ್ಕೊಂಬ. ಅಲ್ಲಿ ತನಕ ನಿನ್ನ ಮುಖ ತೋರಿಸ್ಬೇಡ ನಮಗೆಲ್ಲ.
ಹ್ಞೂ ಕಣಪ್ಪ, ನಮ್ಮನೆ ಏನು ಬೇಕು ಅಂದರೆ ನಿಮ್ಮ ಅಪ್ಪ ಅಮ್ಮ ಒಪ್ಪಬೇಕು. ಹ್ಞೂ, ಇಲ್ಲಾಂದರೆ ಸುಮ್ಮನೆ ತಿರ್ಗಿ ನೋಡ್ದಂಗೆ ಹೋಗ್ಬಿಡು. ಅಮ್ಮ, ಅವ್ರ ಅಪ್ಪ ಅಮ್ಮ ಒಪ್ಪಲ್ಲ. ಇವರಿಬ್ರು ತುಂಬ ಒಬ್ಬರನ್ನೊಬ್ರನ್ನ ತುಂಬ ಇಷ್ಟಪಟ್ಬಿಟ್ಟಿದ್ದಾರೆ. ಬಿಟ್ಬಿಡಮ್ಮ, ಅವ್ರ ಪಾಡ ಹೆಂಗೋ ಬದುಕಂಡ್ಲಿ.
ಇದೇನೇ ಇದು, ಒಬ್ಬ ಅಕ್ಕಾಗಿ ನೀನು ಹಿಂಗೆ ಮಾತಾಡ್ತೀಯಲ್ಲೇ?
ಇನ್ನೇನಮ್ಮ ಮಾತಾಡಲಿ? ಅವರಿಬ್ಬರನ್ನು ದೂರ ಮಾಡಿದ್ರೆ ಅವ್ರು ಬದುಕಿರಲ್ಲ ಕಣಮ್ಮ. ಅವರಿಬ್ಬರನ್ನು ದೂರ ಮಾಡಿ ಸಾಯ್ಸಕ್ಕಿಂತ ಎಲ್ಲಾನ ನೆಮ್ಮದಿಯಾಗಿ ಬದುಕೋ ಹೋಗಿ ಅಂತ ಕಳ್ಸೋದು ವಾಸಿ ತಾನೆ.
ಇದೇನಮ್ಮಯ್ಯ ಹಿಂಗೆ ಹೇಳ್ತೀಯಾ? ನಮ್ಮ ನೆಂಟ್ರಿಷ್ಟ್ರು ಊರು ಮನೆಯವರು ಎಲ್ಲ ಕೇಳಿದ್ರೆ ಏನು ಹೇಳೋದು?
ಅಕಸ್ಮಾತ್ ಇವರಿಬ್ರು ಏನನ್ನ ಮಾಡ್ಕೊಂಡು ಸತ್ತೋದ್ರೆ ಅವಾಗ ನೆಂಟ್ರಿಷ್ಟ್ರು ಊರು ಮನೆಯವರೆಲ್ಲ ಬರ್ತಾರೆ ನಿಂಗೆ? ಅಲ್ಲ ಮಯ್ಯವಾಣಿ, ಹಾಂ, ನೀನು ಹಿಂಗೆ ಮಾತಾಡ್ತೀಯಲ್ಲೇ? ಹಾಂ, ಇವರಿಬ್ಬರನ್ನೇ ಕಳಿಸ್ಬಿಡು ಅಂತೀಯಲ್ಲ, ಇವರಿಬ್ರು ಹೆಂಗ್ ಬದುಕ್ತಾರೆ? ಏನೈತೆ ಇವ್ನಿಗೆ ಆಧಾರ?
ಅಮ್ಮ, ನಾನು ಚೆನ್ನಾಗಿ ಓದ್ಕೊಂಡಿದ್ದೀನಿ, ವಾಣಿನೂ ಚೆನ್ನಾಗಿ ಓದ್ಕೊಂಡವಳೆ. ನಾವಿಬ್ಬರು ಕೆಲ್ಸಕ್ಕೆ ಹೋದರೆ ರಾಜ ರಾಣಿ ಥರ ಜೀವನ ಮಾಡ್ತೀವಿ.
ಓಹೋ ಹೋ, ಇವಾಗ ನನ್ನ ಮಗಳು ದುಡ್ದು ನಿಂಗೆ ತಂದಾಕ್ಬೇಕು.
ಹಂಗಲ್ಲ ಕಣಮ್ಮ ನಾನು ಹೇಳಿದ್ದು. ವಾಣಿನೂ ಓದ್ಕೊಂಡವಳೆ, ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ನಾನು ಓದ್ಕೊಂಡಿದ್ದೀನಿ, ನಾನು ಕೆಲ್ಸಕ್ಕೆ ಹೋದರೆ ನಾವಿಬ್ಬರು ತುಂಬ ಚೆನ್ನಾಗಿರ್ತೀವಿ. ನಮ್ಗೆ ಯಾರ ಆಸ್ತಿನೂ ಬೇಕಾಗಿಲ್ಲ, ಯಾರ ಅಂತಸ್ತು ಬೇಕಾಗಿಲ್ಲ ಅಂತ ಹೇಳ್ತಾ ಇರೋದು.
ಹ್ಞೂ ಕಣಮ್ಮ, ಆಕಾಶ ಹೇಳ್ತಾರದು ಸರಿಯಾಗೇ ಐತೆ. ಸುಮ್ಮನೆ ಇವರಿಬ್ಬರನ್ನು ದೂರ ಮಾಡೋದು ಬೇಡ. ಇವರಿಬ್ಬರಿಗೂ ನಾವೇ ದೇವಸ್ಥಾನದಲ್ಲಿ ಮದುವೆ ಮಾಡೋಣಂತೆ, ಏನಂತೀಯ?
ಯಬ್ಬಬ್ಬಬ್ಬ, ಇಲ್ಲ ಕಣೆ, ಬಿಲ್ಕುಲ್ ಒಪ್ಪಲ್ಲ ನಾನಂತುವೆ. ಆಮೇಲೆ ನಮ್ಮ ನೆಂಟ್ರಿಷ್ಟ್ರಕ್ಕೆ ನನ್ನ ಮಕ್ಕ ತೋರ್ಸೋಕ್ಕಾಗ್ತೈತೇನು?
ನೀನು ನೆಂಟ್ರು ನೆಂಟ್ರು ಅಂತ ಕುತ್ಕೊಂಡ್ರೆ ನಿನ್ನ ಮಗಳನ್ನ ಕಳ್ಕೊಂಬೇಕಾಗ್ತೈತೆ. ಕಳ್ಕಂತೀಯೇನೋ?
ಇದ್ಯಾಕೆ ಅಮ್ಮಯ್ಯ ಹಿಂಗಂತೀಯ ನೀನು? ವಯಸ್ಸಲ್ಲಿ ದೊಡ್ಡೋಳಾಗಿ ನೀನೇ ಅವಳಿಗೆ ತಿದ್ದು ಬುದ್ಧಿ ಹೇಳ್ಬೇಕು. ಇವಾಗ ನೀನೇ ಅವಳಿಗೆ ಸಪೋರ್ಟ್ ಮಾಡ್ತೀಯಲ್ಲೇ.
ನನ್ನ ಮಾತು ಕೇಳು ವಾಣಿ, ನೀನು ಹುಡ್ ಹುಡುಕಿ ಕೊಟ್ರು ಚೆನ್ನಾಗಿರಲ್ಲ. ಅವಳು ಯಾರನ್ನ ಇಷ್ಟಪಡ್ತಾಳೋ ಅವ್ರನ್ನ ಮದುವೆ ಆಗಲಿ, ಚೆನ್ನಾಗಿರ್ತಾಳೆ. ನನ್ನ ಮಾತು ಕೇಳು, ಮುಂದೆ ನೀನೇ ನೋಡು. ಮತ್ತೆ ಇವರಿಬ್ರು ಶಾನೆ ಇಷ್ಟಪಡ್ತಾರತ್ತೆ ಒಬ್ರನ್ನೊಬ್ರು. ಇವರಿಬ್ಬರನ್ನು ದೂರ ಮಾಡೋದು ಬೇಡ ಅತ್ತೆ, ಇವರಿಬ್ಬರಿಗೂ ನಾವೇ ಮದುವೆ ಮಾಡೋಣ. ಅಲ್ಲೇ ಅಮ್ಮ, ಯಾರಪ್ಪ ನೋಡಿದ್ರೆ ಎಮ್ ಎಲ್ ಎ. ಹಾಂ, ನಾಳೆ ಬಂದು ಏನನ್ನ ಜಗಳ ಗಿಗ್ಳ ಮಾಡಿ ಗಲಾಟೆ ಗಿಲಾಟೆ ಮಾಡಿ ಹಾಂ ಅವ್ರ ಹುಡುಗನವ್ರು ಕರ್ಕೊಂಡೋದ್ರೆ ನಮ್ಮ ಹುಡುಗಿ ಗತಿ ಏನೇ? ಇಲ್ಲ ಕಣತೆ, ಹಂಗೆ ಯಾರು ಮಾಡೋಕ್ಕಾಗೋದಿಲ್ಲ. ಪೊಲೀಸ್ ಸ್ಟೇಷನಲ್ಲಿ ಇವರಿಬ್ರು ನಾವಿಬ್ರು ಒಪ್ಪಿಗೆ ಕೊಟ್ಟು ಮದುವೆ ಆಗಿದ್ದೀವಿ ಅಂತ ಒಂದೇ ಒಂದು ಸ್ಟೇಟ್ಮೆಂಟ್ ಹೇಳಿದ್ರೆ ಸಾಕು. ಹ್ಞೂ, ಯಾರು ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಏನೋಪ್ಪ ಏನೋ, ನಂಗೇನು ಅರ್ಥ ಆಗ್ತಾ ಇಲ್ಲ ನೋಡು. ಅರ್ಥ ಆಗಕ್ಕೇನೂ ಇಲ್ಲ ಅತ್ತೆ, ನಾಳೆನೇ ಇವರಿಬ್ರು ಮದುವೆ ಅಷ್ಟೇ. ಅಮ್ಮ, ಯಾವಾಗ ಎಲ್ಲ ತಯಾರಿ ಮಾಡ್ಕೊ ಹೋಗು. ಮೂರನೇ ಒಂದು ನಂಬ್ಕೊಂಡ್ರೆ ಅಷ್ಟೇ ಕತೆ. ನಾವು ನಮ್ಮನೆಯವ್ರನ್ನ ಕಳ್ಕೊಬೇಕಾಗ್ತೈತೆ. ಇನ್ನು ನೀವು ಮದುವೆ ಮಾಡಿಸೋದು ನಮ್ಮ ಜವಾಬ್ದಾರಿ. ಹಾಂ, ನಾಳೆ ಒಂದು ಮಾತು ಬರಲಿ ಒಂದು ಮಾತು ಹೋಗ್ಲಿ, ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಸಾಗಿಸ್ಬೇಕು. ಅದನ್ನ ಬಿಟ್ಟು ನೀನು ಹೆಚ್ಚು ನಾನು ಕಡಿಮೆ ಅಂತ ಹೇಳ್ಬಿಟ್ಟು ಏನಾರ ಡೈವರ್ಸು ಗೀವರ್ಸು ಅಂದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಇವಾಗಲೇ ಹೇಳಿದ್ದೀನಿ.
ಅಯ್ಯೋ ಡೈವರ್ಸ, ಆ ಪದನೇ ನಮ್ಮ ಜನ್ಮದಲ್ಲಿ ಬರಲ್ಲ ನೋಡ್ರಿ. ನಾವು ಅದು ಹೆಂಗೆ ಬದುಕು ತೋರಿಸ್ತೀವಿ ನೋಡ್ರಿ ನೀವೇ.
ಅಕ್ಕ, ತುಂಬ thanks ಅಕ್ಕ.
ನಿನ್ನ ಥ್ಯಾಂಕ್ಸ್ನ ನೀನೇ ಇಟ್ಕ. ಹ್ಞೂ, ನಾಳೆ ದಿನ ಚೆನ್ನಾಗಿಬ್ರು ಬದುಕು ತೋರಿಸ್ತಿರಲ್ಲ, ಅದೇ ನಂಗೆ ದೊಡ್ಡ thanks. ಸರಿ ಸರಿ ನೋಡ್ರಿ, ಹ್ಞೂ, ಮಾಡಕ್ಕೆ ಬೇಕಾದಷ್ಟು ಕೆಲಸ ಐತೆ, ಹ್ಞೂ, ಹೋಗೋರಂತೆ. ಇನ್ನು ಬಟ್ಟೆ ಬರೆ ಎಲ್ಲ ತರಬೇಕು, ಬೇಗ ಬೇಗ ಇವತ್ತೊಂದು ದಿನದಲ್ಲೆಲ್ಲ ಕೆಲಸ ಆಗಬೇಕು.
ಹ್ಞೂ, ಸರಿ ಕಣಕ್ಕ.